ಏನೋ ಎಲ್ಲ ಓಕೆ ತಾನೆ?
ಹಾಂ, ಒಂದು ರೇಂಜಿಗೆ ಓಕೆ.
ನಿನಗೊಂದು ಪಾರ್ಸಲ್ ಬಂದಿದೆ, ಟೇಬಲ್ ಮೇಲೆ ಇಟ್ಟಿದ್ದೀನಿ, ತಗೋ.
ಏನಪ್ಪ, ಬುಕ್ ಬಂತಾ?
ಬಂತಪ್ಪ. ಏನಪ್ಪ ಕೇಳ್ದೇನೆ ಕಳ್ಸಿದ್ಯಾ?
ಯಾವಾಗ್ಲೂ ನೀನ್ ಕೇಳಿದ್ರೇನೆ ತಂದ್ಕೊಡ್ತಿದ್ನಾ? ನನ್ ಮಗಂಗ್ ಬೇಕು ಅಂತ ತಿಳ್ಕೊಂಡು ತರ್ತಿರ್ಲಿಲ್ವಾ? ಇದು ಹಾಗೇನೆ.
ನಿನ್ನೆ ಹಿಡ್ಕೋಬೇಕಪ್ಪ ಡೈಲಾಗ್ ರೈಟರ್ ಆಗಿ.
ಬುಕ್ ಓಪನ್ ಮಾಡು.
ಯಾಕೆ?
ಮಾಡೋ,
ಓ, ಯಾಕಪ್ಪ ಇದೆಲ್ಲ?
ಬೇಕಾಗತ್ತೆ, ಇಟ್ಕೋ.
ನಾನು ಕೇಳ್ತಾ ಇರ್ಲಿಲ್ವಾ?
ಇರ್ಲಿ, ಖರ್ಚಿಗೆ ಇಟ್ಕೋ. ಮೀಟಿಂಗ್ ಹೇಗೆ ನಡೀತು?
ಚೆನ್ನಾಗಾಯ್ತಪ್ಪ, ಎಲ್ಲ ಒಳ್ಳೇದಾಗತ್ತೆ ಅನ್ಸುತ್ತೆ.
ಹೌದಾ?
ಹೌದಪ್ಪ, ಅವ್ರಿಗೆ ಕತೆ ತುಂಬಾ ಇಷ್ಟ ಆಯ್ತು.
ಆ ಹುಡುಗಿ ಹೇಗಿದ್ದಾಳೋ? ಫಿಲ್ಮ್ ಅಲ್ಲಿ ಕಾಣೋ ತರಾನೇ ಇದ್ದಾಳ?
ಹೆಚ್ಚು ಕಮ್ಮಿ ಹಾಗೆ ಇದಾರಪ್ಪ.
ಸರಿ ಸರಿ, ನಂಗೆ ಟೈಮ್ ಆಯ್ತು, ನಿಮ್ಮ ಅಮ್ಮಂಗ್ ಕೊಡ್ತೀನಿ ಇರು.
ಓಕೆ ಅಪ್ಪ.
ಹಲೋ ಸೀನು,
ಅಮ್ಮ ಹೆಂಗಿದ್ಯಮ್ಮ? ಅಪ್ಪ ಹೊರಟ್ರಾ?
ಯಾವ್ದೋ ಕ್ಯಾಂಪ್ ಇದೆಯಂತೋ. ಹಾ, ನಿನ್ ಕೆಲ್ಸ ಹೆಂಗ್ ನಡೀತಾ ಇದೆ?
ಅಮ್ಮ ಒಂದ್ ನಿಮಿಷ, ಆಮೇಲೆ ಮಾಡ್ತೀನಿ.
ಸರಿಪಾ.
Hi, good evening sir.
Good evening. ಹೇಗಾಯ್ತಪ್ಪ meeting?
ಹಾಂ, ತುಂಬ ಚೆನ್ನಾಗಾಯ್ತು ಸರ್. ಮೇಡಮ್ಗೆ ಸ್ಕ್ರಿಪ್ಟು ತುಂಬ ಇಷ್ಟ ಆಯಿತು.
ಸ್ಕ್ರಿಪ್ಟ್ ಬರೆದು ಮುಗೀತಾ?
Almost sir.
Super. ನಾನೊಂದು ವಾರ ಇರಲ್ಲ, ಫಾರಿನ್ ಟ್ರಿಪ್ ಹೋಗ್ತಾ ಇದ್ದೀನಿ. ಅಲ್ಲಿಂದ ಬಂದಮೇಲೆ ಪದ್ಮಾವತಿಗೆ ಅಡ್ವಾನ್ಸ್ ಕಳಿಸ್ಬಿಡ್ತೀನಿ. ಶೂಟಿಂಗ್ ಸ್ಟಾರ್ಟ್ ಮಾಡ್ಬಿಡೋಣ.
ಹಾಂ
ನಿಮ್ಮ ಟೀಮ್ ರೆಡಿ ಮಾಡ್ಕೊಂಬಿಡ್ರಿ. ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ Time ಇರಲ್ಲ.
ಹಾಂ, okay sir.
ಓಕೆ ಅಲ್ವಾ?
Okay, sure sir, message ಮಾಡ್ತೀನಿ.
ಬಾಯ್ ಮಾ.
ಹಲೋ
ವೆಂಕಿ,
ಅಲ್ಮೇಲು, ಯಾಕೆ ಅಳ್ತಾ ಇದೀಯಾ? ಹಾ, ಹಿಂಗೆ ಅಳ್ತಾ ಇದ್ರೆ ಏನ್ ಅರ್ಥ ಆಗತ್ತೆ? ಅಟ್ಲೀಸ್ಟ್ ಹೇಳು ಏನಾಯ್ತಂತ.
ಸಾಲ್ವ್ ಮಾಡಿದ್ಯಲ್ಲೋ, ಎಲ್ಲಿ ನೋಡೋಣ. ಇಂಪ್ರೂವ್ ಆಗ್ತಾ ಇದೀಯ.
ಛೇ, ಹಾ, ಟ್ಯೂಷನ್ ಮುಗಿದ್ಮೇಲೆ ಏನ್ ಮಾಡ್ತಿದ್ದೆ ಅಲ್ಲಿ? ಹಾ,
ಅವರೇ ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಎಕ್ಸ್ಟ್ರಾ 2 ಅವರ್ಸ್ ಓದ್ಕೊ ಅಂದ್ರು.
ಯಾರು ಹೇಳಿದ್ರು ನಿಂಗೆ? ನಿಮ್ಮಪ್ಪನ? ಥೂ, ಅವನಿಗೆ ಯಾರು ನಂಬೇಕು ಯಾರು ನಂಬಾರ್ದು ಅಂತ ಗೊತ್ತಾಗಲ್ವಾ ಅವನಿಗೆ? ಇವಾಗ ಹೋಗಿ ಹೇಳು, ನಿನ್ ಬೆಸ್ಟ್ ಫ್ರೆಂಡು ಆ ಮುದಿ ಕಾಮುಕ ಹಿಂಗ್ ಮಾಡ್ದ ಅಂತ.
ಹೇಳ್ದೆ.
ನಾನು ಪ್ರಾಬ್ಲಮಲ್ಲಿದ್ದಾಗ ನನ್ನ ಜೊತೆಗೆ ಯಾರೂ ಇರಲಿಲ್ಲ, ನಿಮ್ಮಮ್ಮ ಕೂಡ. ಆಗ ನನ್ನ ಜೊತೆಗೆ ಸಪೋರ್ಟ್ ಮಾಡಿದ್ದ ಅವನು. ಅವನು ಎಂಥ ಅಪರಂಜಿ ಅಂತ ನನಗೆ ಗೊತ್ತಿದೆ. ಏನೋ ನೀನು ಟ್ಯೂಷನ್ಗೆ ಹೋಗ್ಬೇಕಲ್ಲ ಅನ್ನೋ ಸಂಕಟಕ್ಕೆ ಅವನ ಮೇಲೆ ಇಂಥ ಮಾತಾಡ್ತೀಯ? ನಾಚಿಕೆ ಆಗಲ್ವ ನಿನಗೆ?
ಆ ಮುದಿಯ ನಡ್ಕೊಂಡಿದ್ ರೀತಿಗಿಂತ ನಮ್ಮಪ್ಪ ಆಡಿದ ಮಾತಿಂದಾನೆ ನಂಗೆ ಜಾಸ್ತಿ ಹಿಂಸೆ ಆಗಿದ್ದು. ನನಗಿಲ್ಲಿರ್ಬೇಕು ಅಂತ ಅನ್ನಿಸ್ತಾನೆ ಇಲ್ಲ, ದೂರ ಹೊರಟೋಗ್ಬೇಕು ಅನ್ನಿಸ್ತಾ ಇದೆ.
ಹೋಗು, ನಾನು ಸೀರಿಯಸ್ ಆಗಿ ಹೇಳ್ತಿರೋದು, ಹೊರಟೋಗು.
ಎಲ್ಲಿಗೋಗ್ಲಿ?
ನನ್ನನ್ನು ಯಾರು ನೋಡ್ಕೊಳ್ತಾರೆ? ನನಗೆ ಯಾರು ಸಪೋರ್ಟ್ ಮಾಡ್ತಾರೆ?
ನಾನು ಯಾಕಿರೋದು? ನಾನು ನೋಡ್ಕೊಂತೀನಿ.
ನಿನಗೆ ಮೈ ಮೇಲೆ ಖಬರದೇನ? ಏನ್ ಮಾತಾಡ್ತಿಲಿ? ಹೇಳೋದ್ ಬಾಳ ಈಸಿ. ಆಕಿನ್ ಕರ್ಕೊಂಡು ಎಲ್ಲಂತ ಹೋಗ್ತಿ, ಎಲ್ಲಿರಿಸ್ತಿ?
ಬೆಂಗಳೂರಲ್ಲಿ ಅವ್ರ ಅಜ್ಜಿ ಮನೆ ಇದೆ ಅಂತೆ. ಇನ್ನೆರಡು ತಿಂಗಳಲ್ಲಿ ಅವ್ರ ಅಜ್ಜಿ ಬರ್ತಾರೆ, ಅಲ್ಲಿರ್ತಲ್ ಬಿಡು.
ಆಕಿ ಆಯಿ ಎಲ್ಲದಳ?
ಅಮೆರಿಕದಲ್ಲಿ.
ಅಮೇರಿಕಾ.
ಆಯಿಗೆ ಫೋನ್ ಮಾಡಿದ್ರಾತು, ಅವರೇ ನೋಡ್ಕೋತಾರ.
ಅವ್ರ ಹತ್ರ ವಿಷಯ ಹೋಗಿದೆ ಅಂತ ಸ್ಯಾಡಿಸ್ ನನ್ನ ಮಗನ್ ಗೊತ್ತಾಗ್ಬೇಕು, ಫುಲ್ ರಾಂಪ ಮಾಡಕ್ ಬಿಡ್ತಾನೆ.
ಹಾಗಾದ್ರೆ ಈಗ ಕಳ್ಸೋದ್ ಬೇಡ, ಇನ್ನೆರಡು ತಿಂಗಳಲ್ಲಿ ಆಯಿ ಬರ್ತಾರಲ್ಲ, ಆಗ ಕಳ್ಸೋಣ.
ಅಲ್ಲಿವರೆಗೂ ಅಲ್ಲಿ ದಿನಾ ಟ್ಯೂಷನಿಗೆ ಹೋಗ್ಬೇಕು. ಆ ವಿಕೃತ ಕಾಮಿ ನನ್ನ ಮಗ ಅಲ್ಲಿ ಇಲ್ಲಿ ಮುಡ್ತಾನೆ ಇರ್ತಾನೆ, ನಾವ್ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ?
ಆತಪ್ಪ, ಆತ ಆತ ಆತ. ಈಗ ಆಕಿಗೆ ಬೆಂಗಳೂರಿನಾಗಿರ್ಲಿಕ್ಕೆ 2 ತಿಂಗಳು ವ್ಯವಸ್ಥೆ ಮಾಡ್ಬೇಕು, ಹೌದಿಲ್ಲ?
ಹೌದು.
ಮತ್ ಖರ್ಚಿಗೆ ರೊಕ್ಕ?
ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ, ನಾವೇ ಹೆಂಗಂದ್ರೂ ಅಡ್ಜಸ್ಟ್ ಮಾಡಬೇಕು. ಮನೆಯಲ್ಲಿ
ಮನೆಯಾಗ ಮೂರ್ ಮೂರ್ ಸಲ ಫೀಸ್ ಕೇಳಿ ಬೋಳ್ಸಿವಿ, ಮತ್ ರೊಕ್ಕ ಅಂದ್ರ ಬೂಟ್ನಾಗ ಹೊಡಿತಾರ.
ಲೇ, ನಿನ್ನ ಅಪ್ಪನ ಸ್ಕೂಟರ್ ಮಾರದ್ ಹ್ಯಾಂಗೋ?
ನಿನ್ನ ಅಪ್ಪನ ಸ್ಕೂಟರ್ಗೆ ಏನಾಗೈತಿ?
ತುಕ್ಕಿಡ್ದೈತಿ.
ನಮ್ದೇನ್ ಶೋರೂಮ್ದಾ? ಏಯ್ ಸುಮ್ ನಿಂದ್ರಲೆ. ನೋಡ್ಪಾ, ಹುತ್ತಕ್ ಹೋಗ್ತಾರ ಹಾವನ ಹಿಡಿದು ಪ್ಯಾಂಟ್ನಾಗ ಬಿಟ್ಕೊಂಡಂಗಾಗ್ತದ, ಬೇಡ.
ನೀನೇನಾದರೂ ಹೇಳು, ನಂಗೆ ಇದೇ ಸರಿ ಅನ್ಸುತ್ತೆ.
ಲೇ ಲೇ ಲೇ, ನಮ್ ಕಾಲೇಜ್ ಬಸ್ನ ಕದ್ದು ಗುಜ್ರಿಗೆ ಹಾಕದ್ರ ಹೇ ಹೆವಿ ಇರ್ತತೋಪ.
ರೈಲ್ನೆ ಮಾರ್ಬಿಟ್ರೆ? ಏ ಸುಮ್ ನಿಂದ್ರಲೇಪ. ನೋಡ್ಲೆ, ಹೇಳಿನಿ ಬೇಡ.
ಸಿಕ್ತಲೇ. ಯಾರನ್ನಾದ್ರೂ ಬ್ಲಾಕ್ ಮೇಲ್ ಮಾಡಿದ್ರ?
ಏನು ಬ್ಲ್ಯಾಕ್ ಮೇಲಾ? ಯಾರೇನ್ ಮಾಡ್ಬೋದು?
ಇರ್ತಾರೋ ಕೆಲವರು ಸೀಕ್ರೆಟ್ಸ್ ಮೇಂಟೈನ್ ಮಾಡಿರ್ತಾರ.
ಹಾ ಹಾ,
ಈಗ ಲಗ್ನ ಆಗಿದ್ರು ಮನೆಯಾಗ ಗೊತ್ತಾಗ್ದಂಗ ಸೆಟಪ್ ಮಾಡ್ಕೊಂಡಿರ್ತಾರ. ಅಂತವ್ರನ್ನ ಹುಡ್ಕಿ ಬ್ಲಾಕ್ ಮೇಲ್ ಮಾಡಿದ್ರ?
ಅಂಥವ್ರು ಎಲ್ಲಿ ಸಿಗ್ತಾರೆ?
ಮಗನ ನಿಂಗೆ ಹೇಳಿನಿ ಆಂಟಿ ನಮ್ಮ ಅಪ್ಪನ ಫ್ರೆಂಡ್ ಅಷ್ಟೇ ಅಂತ.
ಅಪ್ಪ ನಾನು ಏನನ್ನೋಪ, ನಾ ಸುಮಾಕ್ ನಿನ್ ಕಡೆ ನೋಡ್ದೆ ಅಷ್ಟೇ. ಆತ್ ಬಿಡಪ್ಪ, ನಿಮ್ ಫ್ಯಾಮಿಲಿ ಮ್ಯಾಟ್ರೇ ಬೇಡ.
ಏನ್ ಫ್ಯಾಮಿಲಿ ಮ್ಯಾಟ್ರು? ನೀನೇನ ನಮ್ಮ ಅಪ್ಪನ ಬಗ್ಗೆ ಮಾತಾಡೋದು?
ಅಯ್ಯ, ನಿಮ್ಮ ಆಂಟಿ ನಿಮ್ಮ ಅಪ್ಪ ಇಬ್ರು ನಾ
ಏ ಏನ್ ನೋಡಿ ನೀ
ಏ
ಇಣಕ್ ನೋಡ್ದಾಗ
ಹೇಳಲೆ?
ಸುಮ್ಮನೆ ಇರ, ಸುಮ್ಮನೆ ಕೂಗ್ತಾನೆ ಇರ್ತಾರ ಇಬ್ರು. ಇವಾಗ ನಮಗೆ ದುಡ್ಡು ಬೇಕು, ಕೆಲ್ಸ ರಿಸ್ಕ್ ಇಲ್ಲದೆ ಆಗ್ಬೇಕು. ನಾವು ಮಾಡೋದು ಅಂತ ಯಾರಿಗೂ ಗೊತ್ತಾಗ್ಬಾರ್ದು, ಅದನ್ನ ಯೋಚನೆ ಮಾಡಿ ಫಸ್ಟ್.
ನನ್ನೇ ಕಿಡ್ನಾಪ್ ಮಾಡ್ಬಿಡಿ.
ಏನ್ ಮಾತಾಡ್ತಾಳೆ ಈಕಿ? ನಮ್ಮ ತಗೊಂಡ್ ನಾವೇ ಹೊಡ್ಕೊಳ್ಳೋದಾ?
ಯಾಕೆಷ್ಟೊಂದು ರಿಯಾಕ್ಷನ್? ಸಿಂಪಲ್, ನನ್ನ ಕಿಡ್ನಾಪ್ ಮಾಡಿ ನಮ್ಮಪ್ಪನ ದುಡ್ಡು ಕೇಳಿ.
ನಾಗ್ ಶಟ್ಕಿ ಮಾಡ್ಬೇಡ್ವೋ, ಪೊಲೀಸರು ಗೊತ್ತಾದ್ರೆ ವಿಷಯ ದೊಡ್ಡದಾಗಿ ಜೈಲಲ್ಲಿ ಎಕ್ಸಾಮ್ ಬರಿಬೇಕಾಗ್ತದ.
ಅಷ್ಟೊಂದು ಸೀನಿಲ್ಲ. ನಮ್ಮ ಅಜ್ಜಿಗೆ ವಿಷಯ ಗೊತ್ತಾದ್ರೆ ನಮ್ಮ ಅಪ್ಪನ ಮರ್ಯಾದೆ ಹೋಗುತ್ತೆ ಅಂತ ಕಂಪ್ಲೇಂಟ್ ಕೊಡೋದಿಲ್ಲ.
ಕೇಳಿ ಕಿಡ್ನಾಪ್ ಮಾಡಿಸ್ಕೊಳಕ್ ಹತ್ತಿರೋ ಏಕೈಕ ಖತರ್ನಾಕ್ ಲಡ್ಕಿ ಪ್ರಪಂಚದಾಗ ನೀನಾ ಫಸ್ಟ್ ನೋಡವ.
ಒಂದ್ ಗಾಡಿ ಬೇಕಲ್ಲೇ.
ಲೇ
ಗಾಡಿ ನಮ್ಮ ರಫೀಕಿಗೆ ಹೇಳಿದ್ರೆ ತಂದು ಕೊಡ್ತಾನೆ.
ಏ, ನೀನ್ ಕಿಡ್ನಾಪ್ ಆಗಿದ್ಯಾ ಅಂದ್ರೆ ನಂಬ್ಲಿಕ್ಕೆ ನಿಮ್ಮ ಅಪ್ಪ ಏನ್ ದಡ್ಡ ಅದಾನೇನ? ಶಾಣೆ ಅದಾನ, ತೇಕಾ ಅಲ್ಲ ಜ್ಞಾನಿ.
ಲೋ ರಾವತ್ ಯಾಕೋ ಬಿಟ್ಟೆ? ಅದು ತ್ರಿಕಾಲ ಜ್ಞಾನಿ.
ನೆಕ್ಸ್ಟ್ ಟೈಮ್.
ಹಾ, ನಮ್ ಕೆಲಸದವಳನ್ನ ಕರ್ಕೊಂಡ್ ಬರ್ತೀನಿ. ಅವಳ ಎದುರುಗಡೆ ಕಿಡ್ನಾಪ್ ಆದ್ರೆ ಒಳ್ಳೇದು. ಯಾಕೆಂದ್ರೆ ಅವಳು ಎಷ್ಟು ಹೇಳ್ಬೇಕೋ ಅದಕ್ಕಿಂತ 10ರಷ್ಟು ಹೆಚ್ಚಾಗಿ ಹೇಳ್ತಾಳೆ. ಕಾಮಾಕ್ಷಿ, ದೇವಸ್ಥಾನಕ್ಕೆ ಹೋಗೋಣ ಬರ್ತ್ಯಾ?
ದೇವಸ್ಥಾನಕ್ಕ? ನಾನ್ ಯಾಕಮ್ಮ?
ಕರೆಕ್ಟ್, ದೇವಸ್ಥಾನಕ್ಕೆ ಹಾಕಿ ಅದಕ್ಕ.
ಅಯ್ಯ ನೀನ್.
ಕಾಮಾಕ್ಷಿ, ಮಾರ್ಕೆಟ್ಗೆ ಹೋಗೋಣ ಬರ್ತ್ಯಾ?
ಮಾರ್ಕೆಟ್ ನೀವ್ ಯಾಕಮ್ಮ?
ಆಕೆ ಅನ್ಕೊಂಡಷ್ಟು ಹಗರಿಲ್ಲ, ಸಿಕ್ಕಾಪಟ್ಟೆ ಲಾಜಿಕ್ ಮಾತಾಡ್ತಾಳ. Kamakshi is right.
Kamakshi, ಹಾಗೆ ಜಾಲಿಯಾಗಿ ಹೊರಗಡೆ ಸುತ್ತಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಬರೋಣ, ಬರ್ತೀಯಾ? ಅಪ್ಪ ಮೀಟಿಂಗ್ ಅಲ್ಲಿ ಇರ್ತಾರೆ, ಫೋನ್ ಎತ್ತೋದಿಲ್ಲ. ಪದೇ ಪದೇ ಫೋನ್ ಕೂಡ ಮಾಡಬಾರ್ದು, ಸೀರಿಯಸ್ನೆಸ್ ಇರೋದಿಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ನನ್ನ ಫೋನಿಂದ ಕಾಲ್ ಮಾಡಿ.
ಭಾರಿ ಪ್ರೊಫೆಷನಲ್ ಅದಿಯವ. ಮುಂಚೆ ಇಂಥ ಹಲ್ಕಟ್ ಕೆಲಸ ಏನಾರ ಮಾಡಿಯನ?
ಏಯ್.
ಹಲೋ ಶಶಾಚಲ, ನಾವು ನಿಮ್ಮ ಮಗಳನ್ನ ಕಿಡ್ನಾಪ್ ಮಾಡಿದೀವಿ.
ಸ್ವಲ್ಪ ಗಂಟ್ಲು ಸರ್ ಮಾಡ್ಕೊಳ್ಳೆ, ಕಫ ಐತಿ. ಏ ಸ್ವಲ್ಪ ಬೇಸ್ ಮಾಡಿ ಮಾತಾಡ್ಲೆ, ಬೇಸ.
ಓಕೆ. ಹಲೋ ಶಶಾಚಲ. ಏಯ್, ಕಾಸ್ಟ್ ಎಷ್ಟು ಕೇಳೋದು?
ನನಗ್ 5 lakhs ಸಾಕು. ನಿಮ್ಗೆಲ್ಲ ಏನಾದ್ರು ಬೇಕಿದ್ರೆ ಆಡ್ ಮಾಡ್ಕೊಳ್ಳಿ.
ನಂಗ
ನಮ್ಗೆಲ್ಲ ಒಂದೊಂದು ಲಕ್ಷಣ. 5 + 3 = 8.
ಅಲ್ಲಲೇ 8.
ಓಕೆ.
ಲೇ, ಕೇಳದ್ ಕೇಳ್ತಿ, ಒಂದ್ 2-3 ಲಕ್ಷ ಜಾಸ್ತಿ ಕೇಳ. ನಾವು ಕಾಲೇಜಿಗೆ ಕೊಟ್ಟಿರೋ ಡೊನೇಷನ್ ಆದ್ರೂ ವಾಪಸ್ ಬರ್ತೈತಿ.
ಏ ಚ ಚ ಚ ಚ ಚ, ಕಿಡ್ನಾಪಿಂಗ್ ಅಲ್ಲಿ ನಿಯತ್ ಮುಖ್ಯ. 8 ಒಳ್ಳೆ ನಂಬರು. ಓಕೆನಾ? ಹಲೋ ಶಶಾಚಲ, ಇನ್ನು 1 ಗಂಟೆ ಒಳಗೆ 8 ಲಕ್ಷ ಕೊಟ್ಟು ನಿಮ್ಮ ಮಗಳನ್ನ ಕರ್ಕೊಂಡು ಹೋಗು.
8 ಲಕ್ಷನಾ? ನಿನ್ ಕಣ್ಣಾಗ ನಾನು ಹೆಂಗ್ ಕಾಣ್ತೀನಿ?
ನಾನೇನ್ ವಿಡಿಯೋ ಕಾಲ್ ಮಾಡಿರೋದು ಕಾಣಿಸೋಕೆ? ವಾಯ್ಸ್ ಅಲ್ಲಿ ವಾಲ್ಯೂಮ್ ಕಡಿಮೆ ಇಟ್ಕೊಂಡು ಮಾತಾಡೋ. ನಿನ್ ಮಾತ್ ಕೇಳೋಕೆ ನಾವೇ ನಿನ್ ಸ್ಟೂಡೆಂಟ್ಸ್ ಅಲ್ಲ.
ಏಯ್, ಸ್ಟೂಡೆಂಟ್ಸ್ ವಿಚಾರ ಯಾಕ್ಲೆ ತೆಗಿತಿ? ಸಿಗಾಕೋತೀವಿ.
ಬೇಡವಾ?
ಬ್ಯಾಡಪ್ಪ.
ಓಕೆ.
ವೆಂಕಿ, ಈಗ ಕಾಲ್ ಮಾಡು.
ಹಲೋ
ಹಲೋ ಶಶಾಚಲ.
ಯಾರು?
ನಾನು ಹೇಳೋದನ್ನ ಸರಿಯಾಗಿ ಕೇಳಿಸ್ಕೊ. ಮತ್ತೆ ಮತ್ತೆ ನಂಗೆ ಹೇಳೋ ಅಭ್ಯಾಸ ಇಲ್ಲ. ನಾವು ನಿನ್ ಮಗಳನ್ನ ಕಿಡ್ನಾಪ್ ಮಾಡಿದೀವಿ.
ಏನ?
ಯೋ, ಕಿಡ್ನಾಪ್ ಮಾಡಿದೀವಿ ಕಣಯ್ಯ, ಕಿಡ್ನಾಪ್.
ಯಾರೋ ನೀನು?
ನಿನಗೆ ನಾವ್ ಯಾರು ಅಂತ ಗೊತ್ತಾಗ್ಬೇಕಾ ಅಥವಾ ನಿನ್ ಮಗಳ್ ಬೇಕಾ?
ಪ್ಲೀಸ್ ಪ್ಲೀಸ್, ನಂಗೇನು ಮಾಡ್ಬೇಡಿ ಪ್ಲೀಸ್, ನನ್ನ ಬಿಟ್ಬಿಡಿ, ಕಾಪಾಡಿ ಅಪ್ಪ, ಅಪ್ಪ ಪ್ಲೀಸ್ ಅಪ್ಪ, ಅಪ್ಪ.
ಏಯ್
ನಿಂಗೇನ್ ಬೇಕು? 8 ಲಕ್ಷ. ಇನ್ನು 1 ಗಂಟೆ ಒಳಗೆ. ನಿನ್ ಕಚ್ಚಡ ಬುದ್ಧಿ ತೋರಿಸಿ ಏನಾದ್ರೂ ಪೊಲೀಸ್ ಹತ್ರ ಹೋದೆ ಅನ್ಕೋ, ನಿನ್ ಮನೆ ಮುಂದೆ ನಿನ್ ಮಗಳ ಬಾಡಿ ಇರತ್ತೆ, ಅದು ರೆಡ್ ಆಗಿರತ್ತೆ, ಅದು ಡೆಡ್ ಆಗಿರತ್ತೆ. ಐ ಹೆಂಗೆ ರೈಮಿಂಗ್ ಬಚ್ಚಾ?
ಕರ್ಮ.
ಕಾಸು ರೆಡಿ ಮಾಡ್ಕೋ, ಇನ್ನು ಅರ್ಧ ಗಂಟೆಯಲ್ಲಿ ನಾನೇ ಫೋನ್ ಮಾಡ್ತೀನಿ. ಹಾ.
Hello hello hello
<laughs>
hello.
ಯಜಮಾನ್ರೆ, ಯಾರೋ ಮೂರ್ ಜನ ನಮ್ಮ ಅಲ್ಮೇಲಮ್ಮನವ್ರನ್ನ ಕಿಡ್ನಾಪ್ ಮಾಡ್ಬಿಟ್ರು. ಯಜಮಾನ್ರೇ, ಹಲೋ ಹಲೋ.